ಅಣ್ಣ ಅಣ್ಣ ನೀವು ಸ್ವಲ್ಪ ಹಿಂದೆ ಬಂದ್ಬಿಡಿ ಸರ್. ಸರ್ ಸರ್ ನೀವು ಸ್ವಲ್ಪ ಹಿಂದೆ ಬಂದ್ಬಿಡಿ ಸರ್, ತಲೆನೇ ಬರ್ತಾ ಇದೆ. ಸ್ವಲ್ಪ ಹಿಂದೆ ಬಂದ್ಬಿಡಿ ಅಂತ ಹೇಳ್ತಾ ಇರೋದು, ಏನಿಲ್ಲ.
ಅಣ್ಣ ಈ ಕಡೆ ಒಂಚೂರು
ಸ್ವಲ್ಪ ಮೇಲೆ ಇಟ್ಕೊಳ್ಳಿ.
ಬ್ಲೂ ಶರ್ಟ್ ಸ್ವಲ್ಪ ಹಿಂದೆ ಬನ್ನಿ ಸರ್, ಸ್ವಲ್ಪ ಹಿಂದೆ ಬನ್ನಿ. ಬ್ಲೂ ಶರ್ಟ್
ಪಕ್ಕ ಕರೆಕ್ಟಾಗಿ
ಹೋಗ್ಬಿಡಿ ಸರ್ ಮುಂದೆ.
ಓಕೆ ಅಣ್ಣ, ಸೈಡ್ಗೆ ಹೋಗಿ ಕಳಿಸಿ ಅಣ್ಣ ಬೇಗ. ವೇಟ್ ವೇಟ್ ಓಕೆ, ಬೇಗ ಮಾಡಿ.
Sir sir director sir sir ಹೇಳಿ.
ಹಾಂ, ರೆಡಿ ರೆಡಿ.
ರೆಡಿ
ನಾನಾ
ರೆಡಿ ಆನ್ ಮಾಡಿದ್ರಾ?
ರೆಡಿ ಕ್ಯಾಮ್ರಾ.
ಇಲ್ಲ ಇಲ್ಲ.
ನಿಲ್ಸಿರೋ ಸ್ಟಿಕ್ಕು ಈ ಕಡೆ ನೋಡ್ರಲ್ಲಿ.
sindhuri ಟೀಮ್ಗೆ ಶುಭಾಶಯಗಳು.
ragini ಅವ್ರಿಗೆ ಮಳೆ ಸಿಕ್ಕಿದೆ, ಆಶೀರ್ವಾದ ಆಗಿದೆ. ಸೊ ಎಲ್ಲ ಮಾಧ್ಯಮದ ಮಿತ್ರರಿಗೆ ಮತ್ತೊಮ್ಮೆ ನಮಸ್ಕಾರ ಹೇಳ್ತಾ, ಒಂದು ಒಳ್ಳೆ ಅಕ್ಷಯ ತದಿಗೆ ದಿವಸ ಹೊಸ ಸಿನಿಮಾ ಶುರು ಮಾಡಿದ್ದಾರೆ. ರಮೇಶ್ ಅವರು ಬಹಳ ಬೇಕಾದ ಸ್ನೇಹಿತರು, ಇಡೀ ಇಂಡಸ್ಟ್ರಿಗೂ ಬೇಕಾದವರು. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿ ತಾಯಿಯ ಸೇವೆ ಮಾಡಿಕೊಂಡು, ಬನಶಂಕರಿ ದೇವ ದೇವಸ್ಥಾನದ ಸೇವೆ ಮಾಡಿಕೊಂಡು, ಅವ್ರಿಗೆ ಎಷ್ಟೇ ಹಣ ಇದ್ರೂ ಕೂಡ ಇಲ್ಲಿ ಬಂದು ಎಲ್ಲ ಸರ್ವಿಸು ಮಾಡ್ತಾರೆ. ಹಾಗಾಗಿ ಈ ಚಿತ್ರದ ಮುಖಾಂತರ ತಾಯಿ ಕೈ ಹಿಡ್ತಾಳೆ ಅಂತ ಕೇಳ್ಕೊಳ್ತಾ, ಹಾಗೆ dharma keertiraj ಅವ್ರ ಬಗ್ಗೆ ಗೊತ್ತು, ಸಿಂಪಲ್ ಹೀರೋ. ಆಮೇಲೆ ಡೈರೆಕ್ಟ್ರು ಅವ್ರಿಗೆ ನಾನು ಪ್ರೊಡ್ಯೂಸರ್ ನಮ್ಮ ಮನೆಗೆ ಬಂದಾಗ ಹೇಳಿದ್ದೀನಿ, ನೀವು ದುಡ್ಡು ರೆಡಿ ಮಾಡ್ಕೊಳ್ಳಿ ಸರ್, ಆ ಹುಡುಗ ದೈತ್ಯ ಥರ ದುಡಿತಾರೆ ಅವರು, ಭಾಳ ಒಳ್ಳೆ ಡೈರೆಕ್ಟರ್ ಇದ್ದಾರೆ ಅವರು, ಯಾವುದಕ್ಕೂ ಮೋಸ ಮಾಡಲ್ಲ ಅವರು ಅಂತ ಹೇಳಿದ್ದೀನಿ. ಇನ್ನು ಉಳಿದಂಗೆ ನಮ್ಮ ಚಿತ್ರದ ನಾಯಕಿ ನಾಯಕಿ ಅಂತ ಹೇಳಕ್ಕೆ ನಮಗೆ ಅಂದ್ರೆ ಹೊರಗಿನ ಪ್ರಪಂಚಕ್ಕೆ ಹೇಳಬೇಕು, ನಮ್ಮನೆ ಮಕ್ಕಳಿದ್ದಂಗೆ, ನಮ್ಮನೆ ಹೆಣ್ಮಕ್ಳಿದ್ದಂಗೆನೆ ತುಂಬ ಅವ್ರಿಗೆ ಯಾವುದು ಜಂಬ ಆಗಲಿ ಅಥವಾ ಏನೋ ಸ್ಕೋಪ್ ನನ್ನ ಹೀರೋಯಿನ್ನು ಆ ಥರದ್ದು ಯಾವುದೂ ಇಲ್ದಂಗೆ ಎಲ್ಲದಕ್ಕೂ ಫ್ಲೆಕ್ಸಿಬಲ್ ಆಗಿ ಎಲ್ಲ ಪ್ರೊಡ್ಯೂಸರ್ಸ್ಗೂ ಕೂಡ ಎಲ್ಲ ವಿಚಾರದಲ್ಲೂ, ಅಂದರೆ ಪಬ್ಲಿಸಿಟಿ ಆಗ್ಬೋದು, ಟೈಮ್ ಸರಿಯಾಗಿ ಬರೋದಾಗ್ಬೋದು, ಶೂಟಿಂಗ್ ಆಗ್ಬೋದು, ಯಾವುದೂ ತೊಂದರೆ ಇಲ್ಲ ಅಂತ ನಮ್ಮ ನಿಮ್ಮೆಲ್ಲರ ಭಾಳ ಬೇಕಾದಂಥ ragini ಅವರು ಇವರೆಲ್ಲ ಸಪೋರ್ಟ್ ಇದೆ ಅಂತ ಹೇಳ್ತಾ, ಈ ಚಿತ್ರದ ಬಗ್ಗೆ sindhuri ಅಂತ ಟೈಟ್ಲ್ ಇಟ್ಟಿದ್ದಾರೆ. ನಮ್ಮ ಮಾಧ್ಯಮದವ್ರು ಆಗಲೇ ಹೇಳ್ತಾ ಇದ್ರು, ಯಾವುದೋ ಒಂದು ಸಿಂಧೂರಿನೋ ಅಥವಾ ರವಿ ಈ ಥರದ್ದು ಯಾವುದೋ ಅಂತ ಹೇಳ್ತಾ ಇದ್ರು. ಅದನ್ನ ಈಗ ನಮ್ಮ ಡೈರೆಕ್ಟ್ರು ಅದನ್ನ ರಿವೀಲ್ ಮಾಡ್ತಾರೆ ಅಂತ ಹೇಳ್ತಾ, ಇಲ್ಲೊಂದು ಈ ಪಿಕ್ಚರ್ ಪತ್ರಿಕಾಗೋಷ್ಠಿಯ ಸಂಪೂರ್ಣ ಮಾಹಿತಿ ನೀಡಬೇಕು ಅಂತ ಹೇಳ್ಬಿಟ್ಟು ಆದ್ಮೇಲೆ ನಿರ್ದೇಶಕ ಶಂಕರ್ ರಂಗ ಶುರು ಮಾಡಲಿ ಪ್ರೆಸ್ ಮೀಟ್.
ನಮ್ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಬಂದಿರುವ ಪತ್ರಿಕಾಗೋಷ್ಠಿಗೆ ಎಲ್ರಿಗೂ ನಮಸ್ಕಾರ. ಆಲ್ಮೋಸ್ಟು ನಂದಿದು ನಾಲ್ಕನೇ ಸಿನಿಮಾ, ನಿಮ್ಗೆಲ್ರಿಗೂ ಗೊತ್ತಿದೆ. ಆ, ಇದು ನಾಲ್ಕನೇ ಸಿನಿಮಾ sindhuri ಅಂತ ನಾನು ಟೈಟ್ಲ್ ಇಟ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೇನ್ ಕಾಸ್ಟಿಂಗಲ್ಲಿ ragini ಮೇಡಮು, dharma keertiraj ಅವರು, ನಾರಾಯಣ ಸ್ವಾಮಿ ಅವರು ಎಲ್ಲರೂ ಇದ್ದಾರೆ. ಆ, ಇಲ್ಲಿ ಬಂದಿರೋದಕ್ಕೆ ಎಲ್ಲರೂ ಖುಷಿ ಆಗ್ತಾ ಇದೆ. ಆ, ಇದೇ ತಿಂಗಳು ನಾವು ಸಿನಿಮಾನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಹತ್ತನೇ ತಾರೀಕಿಂದ. ಎನಿವೇ ನಿಮ್ದು ಏನೇ ಪ್ರಶ್ನೆಗಳಿದ್ರು ಖಂಡಿತವಾಗ್ಲೂ ನಾನು ಇದಕ್ಕೆ ಉತ್ತರ ಕೊಡಬೇಕು ಅಂತಲೇ ಬಂದಿದ್ದೀನಿ. ಯಾಕೆ ಅಂದರೆ sindhuri ಅಂತ ಟೈಟ್ಲ್ ಇಟ್ಟಾಗ ತುಂಬ ಜನ ಟೈಟಲ್ನ ಕೇಳಿ ತುಂಬ ಜನ ಪ್ರಶ್ನೆಗಳನ್ನ ಕೇಳಕ್ಕೆ ಸ್ಟಾರ್ಟ್ ಮಾಡಿದ್ರು. sindhuri ಅಂದರೆ ಇದು ರೋಹಿಣಿ sindhuri ಅವ್ರ ಕಥೆನಾ, ಇಲ್ಲಿ ಧರ್ಮಕೀರ್ತಿದು ಡಿ ಕೆ ರವಿ ಅವರಾಗಿದ್ದಾರಾ ಹೇಗೆ ಅಂತ ಎಲ್ಲ ಕೇಳಕ್ ಬಿಟ್ರು. ದಯವಿಟ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ, ಇಲ್ಲಿ ಯಾವುದೇ ಕಾರಣಕ್ಕೂ ಇದು ಸು- ರೋಹಿಣಿ sindhuri ಅವ್ರ ಕಥೆ ಅಲ್ಲ, ಇದು ಒಂದು ಕಾಲ್ಪನಿಕ ಕಥೆ ಅಷ್ಟೇ. ಇದು ಹೇಳಕ್ ಇಷ್ಟಪಡ್ತೀನಿ. ಅವ್ರಿಗೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ ಸರ್. ಇದು ಮರ್ಡರ್ ಮಿಸ್ಟ್ರಿ ಸಬ್ಜೆಕ್ಟ್ ಸರ್. ಇದು ಮರ್ಡರ್ ಒಂದು ಮಿಸ್ಟ್ರಿಲಿ ಸಬ್ಜೆಕ್ಟ್ ನಡೆಯುವಂಥದ್ದು ಕತೆ. ಆಮೇಲೆ ಇನ್ನೊಂದು ಕ್ಲಾರಿಫಿಕೇಶನ್ ಅಂದ್ರೆ, ಇಲ್ಲಿ ragini ಮೇಡಮ್ಗೆ ಧರ್ಮರಾಜ್ ಅವರು ಪೇರ ಅಂತ ಕೇಳ್ತಾ ಇದ್ದಾರೆ. ದಯವಿಟ್ಟು ಇಲ್ಲ, ragini ಮೇಡಮ್ಗೆ ಧರ್ಮರಾಜ್ ಅವರು ಪೇರಲ್ಲ. ಧರ್ಮರಾಜ್ ಅವ್ರದ್ದು ಒಂದು, dharma keertiraj ಅವ್ರದ್ದು ಒಂದು ಬೇರೆನೇ ಟ್ರಾವೆಲ್ ಮಾಡುವಂತ ಒಂದು ಕತೆ, ragini ಮೇಡಮ್ದು ಒಂದು ಟ್ರಾವೆಲ್ ಮಾಡುವಂತ ಒಂದು ಕತೆ, ಅವೆರಡೂ ಸೇರಿ ನಡೆಯುವಂತ ಒಂದು ಕತೆ ಇದು.
ಮಿಕ್ಕಿದೇನಿದ್ರು ragini ಮ್ಯಾಮ್ ಮಾತಾಡ್ತಾರೆ. ಅದು ಸಸ್ಪೆನ್ಸ್ ಮ್ಯಾಮ್, ಟಾಪು ಇದೆಲ್ಲ ಸಸ್ಪೆನ್ಸ್ ಆಗಿ ರಿವೀಲ್ ಮಾಡ್ತೀವಿ, ಬೇರೆ ಥರದಲ್ಲಿ ನಡೆಯುವಂಥ ಕತೆ. ಹಾಂ, ಬಟ್ ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್, ಕತೆಗೆ ಒಂದು ಟರ್ನಿಂಗ್ ಪಾಯಿಂಟ್. ಹಾಂ, ಏ ಇಲ್ಲ, ಖಂಡಿತ ಇಲ್ಲ. Sir Sakleshpur shooting sir, Sakleshpur shooting May ಫಿಫ್ಟೀನ್ತಿಂದ ಒಂದೇ ಶೆಡ್ಯೂಲ್ ಶೂಟ್ ನಾನು ಮಾಡ್ತಾ ಇದ್ದೀವಿ. ನಲವತ್ತೈದು ದಿನ ಶೂಟಿಂಗ್ ಒಂದೇ ಶೆಡ್ಯೂಲ್ ಇರುತ್ತೆ. ಆಮೇಲೆ ನಮ್ಮ ಸಿನಿಮಾದಲ್ಲಿ ಕ್ಯಾಮ್ರಾಮನ್ ಆಗಿ ಈ ಫಸ್ಟ್ ಟೈಮ್ ನಾನು ಈ ಕ್ಯಾಮ್ರಾಮನ್ ಆಗಿ ವರ್ಕ್ ಮಾಡ್ತಾ ಇರೋಂಥ ರಾಕೇಶ್ ಅವ್ರು ಮಾಡ್ತಾ ಇದ್ದಾರೆ. ನನ್ನ ಎಲ್ಲ ಸಿನಿಮಾಗೂ ಮ್ಯೂಸಿಕ್ ಮಾಡಿದವರು ಈತನ್ ಅವ್ರು ವರ್ಕ್ ಮಾಡ್ತಾ ಇದ್ದಾರೆ. ಸರ್, ಈ ಥಾಟ್ ಏನಂದರೆ, ನಾನು ಮತ್ತು Ragini madam first time Bingo ಅಂತ ಒಂದು ಸಿನಿಮಾ ಮಾಡಿದ್ವಿ. ಬಿಂಗೋ ಸಿನಿಮಾ ಶೂಟಿಂಗ್ ನಡಿಬೇಕಾದ್ರೆ one one day two days ಅನ್ಸುತ್ತೆ. ಆ ಸಿನಿಮಾ ವರ್ಕ್ ಮಾಡಾದ್ಮೇಲೆ ragini ಮೇಡಮ್ ಕ್ಯಾರವನ್ ಹತ್ರ ಕರೆದ್ರು, ಬನ್ನಿ ಒಂದು ನಿಮಿಷ ಅಂತ. ಬಂದಾಗ, ಇಲ್ಲ ನಾನು ನಿಮ್ಮ ವರ್ಕ್ ತುಂಬ ಇಷ್ಟ ಆಯಿತು, ಇನ್ನೊಂದು ಸಿನಿಮಾನ ನಾವು ಜೊತೆಲಿ ಮಾಡ್ಬೋದಾ ಅಂತ ಕೇಳಿದ್ರು. ನಾನು ಅದೇ ಹೇಳಿದ ತಕ್ಷಣನೇ ಆ ಕ್ಷಣದಲ್ಲೇ ನಾನು ಕ್ಯಾರವನಲ್ಲೇ ಕತೆ ಲೈನ್ ಹೇಳಿದೆ, ಕತೆ ಲೈನ್ ಹೇಳಿದೆ, ಇಲ್ಲ ಈ ಕತೆ ಲೈನ್ ಚೆನ್ನಾಗಿದೆ, ಇದನ್ನು ನಾವು ಮಾಡೋಣ ಅಂತ ಹೇಳಿದ್ರು. ಅಲ್ಲಿಂದನೇ ಪ್ರೋಸೆಸ್ಸು, ಕತೆ ಬರೀಬೇಕು ಅಂತ ಅಲ್ಲಿ ಹೇಳಿದ್ಮೇಲೆ ಸ್ಕ್ರಿಪ್ಟ್ ಮಾಡಿದೆ. ಸ್ಕ್ರಿಪ್ಟ್ ಮಾಡಿದ ತಕ್ಷಣ ಪ್ರೊಡ್ಯೂಸರ್ ಸಿಕ್ಕಿದ್ರು. ಪ್ರೊಡ್ಯೂಸರಿಗೆ ಕತೆ ಹೇಳಿದ ತಕ್ಷಣ ಖುಷಿ ಇಲ್ಲ ಸರ್, ನಾನು ಮೂರ್ನಾಲ್ಕು ವರ್ಷದಿಂದ ಯಾವ ಸಿನಿಮಾನೂ ಮಾಡಿಲ್ಲ, ಸಿನಿಮಾ ಮಾಡಬೇಕು ಅಂತಿದ್ದೀನಿ, ಬಟ್ ಕತೆ ಹುಡುಕ್ತಾ ಇದ್ದೆ, ನಿಮ್ಮ ಕತೆ ನಂಗೆ ಇಷ್ಟ ಆಗಿದೆ, ನಾನು ಮಾಡ್ತೀನಿ ಅಂದಾಗ ragini ಮೇಡಮ್ ಜೊತೆ ಕೊಲಾಬ್ರೇಷನ್, dharma keerthiraj ಜೊತೆ ಕೊಲಾಬ್ರೇಷನ್ ಮಾಡಿ ಸಿನಿಮಾ ಮಾಡ್ತಾ ಇದ್ದೀವಿ. ಹಾಂ, ಅದೇ ಧರ್ಮ ಸಾರು ಇಲ್ಲಿವರೆಗೂ ಚಾಕ್ಲೇಟ್ ಬಾಯ್ ಆಗಿದ್ದಾರೆ, ಬಟ್ ಇದರಲ್ಲಿ ಬೇರೆ ಥರನೇ ತೋರಿಸ್ತಾ ಇದ್ದೀವಿ ನಾವು. ಇವ್ರು ಇಷ್ಟು ಇಷ್ಟು ಸಿನಿಮಾದಲ್ಲಿ ಏನು ಚಾಕ್ಲೇಟ್ ಬಾಯ್ ಆಗಿದ್ರು, ಇದನ್ನ ಆಪೋಸಿಟ್ ಕ್ಯಾರೆಕ್ಟರ್, ಅದಕ್ಕೆ ಅಂತಾನೆ ಪ್ರಿಪರೇಷನ್ ಮಾಡ್ಕೊಂಡಿದ್ದೀವಿ ನಾವು. ತುಂಬಾ ಜನ ಸೀನಿಯರ್ ಆಕ್ಟರ್ಸ್ ಇದ್ದಾರೆ, ಅವ್ರನ್ನೆಲ್ಲಾನು ಒಬ್ಬೊಬ್ಬರನ್ನೇ ರಿವೀಲ್ ಮಾಡ್ತೀವಿ. ತಮಿಳಿಂದ ತೆಲುಗಿಂದ ಒಂದಷ್ಟು ಜನ ಆರ್ಟಿಸ್ಟ್ ಬರ್ತಾರೆ, ಅವ್ರನ್ನೂ ಸಹ ರಿವೀಲ್ ಮಾಡ್ತೀವಿ. ಇನ್ನ ಹೀರೋಯಿನ್ ಫೈನಲ್ ಆಗಿಲ್ಲ, ಹೀರೋಯಿನ್ನು ಸಹ ರಿವೀಲ್ ಮಾಡ್ತೀವಿ. ಎಲ್ಲ ಮಾತುಕತೆ ಹಂತದಲ್ಲಿದೆ ಸರ್. ಇಲ್ಲ ಸರ್, ಕಾಲ್ಪನಿಕ ಕಥೆನೆ. ಅಂದ್ರೆ ಕತೆ ಕಾಲ್ಪನಿಕವಾಗಿ ಮಾಡ್ಕೊಂಡ್ರು ನಾವು ಸಿನಿಮಾ ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ಇದು ಕತೆ ಎಲ್ಲೋ ಇದಾಗಿದೆ, ಈ ತರ ನಡೆದಿದೆ, ಆ ಇದಕ್ಕೆ ಬರ್ಬೋದು. ಯಾಕಂದ್ರೆ ನಾವ್ ಏನೇ ಕಲೆ ಯೋಚನೆ ಮಾಡಿದ್ರು ಅದು ನಡೆದ ನಡೆದಿರೋದೇ ಒಂದು ನಮ್ಗೆ ಇಂಪ್ರೆ ಇದಿರುತ್ತೆ, ನಾವು ಇಟ್ಕೊಂಡೇ ನಾವು ಕತೆ ಮಾಡ್ಕೊಂಡಿರ್ತೀವಿ. ಹಾ, ನಮ್ಮ ನಿರ್ಮಾಪಕರು ರಮೇಶ್ ಸರ್ ಮಾತಾಡ್ತಾರೆ.
ಮಧ್ಯ ಇಟ್ಕೋ, ಮಧ್ಯ ಇನ್ನೂ ಡೌನ್ ಮಾಡು, ತಲೆ ಜಾಸ್ತಿ ಆಗಿದೆ. ಹಾಂ ಹಾಂ, ಸಾಕು ಸಾಕು.
ನನ್ನ ಸ್ನೇಹಿತರಾದ ಎಲ್ಲ ಮಾಧ್ಯಮ ವರ್ಗದವ್ರಿಗೂ ವಂದನೆಗಳು. ನಾವು ಜಾಸ್ತಿ ಮಾತಾಡೋದಿಲ್ಲ, ಕೆಲಸ ಮಾಡಿ ತೋರಿಸ್ತೀವಿ. ಅದಕ್ಕೆ ಏನಾದರೂ ವ್ಯತ್ಯಾಸ ಇದ್ದರೆ ಯಾರೇನು ಬೇಜಾರು ಮಾಡ್ಕೊಂಬೇಡಿ, ದಯವಿಟ್ಟು ಮೊದಲೇ ಹೇಳ್ಬಿಡ್ತೀನಿ. ನಾನು ನಿರ್ಮಾಪಕ ಆಗಬೇಕು ಅಂದರೆ ಒಂದು ಇದರ ಒಂದು ಏಳು ಎಂಟು ವರ್ಷದಿಂದ ಒಂದು ಸಿನಿಮಾ ಮಾಡಿದ್ದೆ. ಆ ಸಿನಿಮಾದಲ್ಲಿ ಡೈರೆಕ್ಟರ್ ಅಂತ ಒಬ್ರು ಯಾರೋ ಬಂದು ಎಲ್ಲ ನಮಗೆ ಮೋಸ ಮಾಡಿ ಸಿನಿಮಾನೇ ಮಾಡ್ದಿರಂಗೆ ಮಾಡಿಬಿಟ್ಟು ಹೋಗ್ಬಿಟ್ಟಿದ್ರು. ಆಮೇಲೆ ನಾವೇ ಡೈರೆಕ್ಷನ್ ಮಾಡಿ ಆ ಸಿನಿಮಾ ಕಂಪ್ಲೀಟ್ ಮಾಡಿ ರಿಲೀಸ್ ಮಾಡಿದ್ವಿ. ವಿಕ್ಕಿ ಅಂತ ಒಂದು ಸಿನಿಮಾ ಮಾಡಿದ್ವಿ. ಮಾಡಬಾರ್ದು ಅಂತಲೇ ಡಿಸೈಡ್ ಆಗಿದ್ವಿ ಏಳು ಎಂಟು ವರ್ಷದಿಂದ. ಆಮೇಲೆ ನಮ್ಮ ಶಂಕರ್ ಸಾರು ಬಂದರು, ಸರ್ ಈ ಥರ ಒಳ್ಳೆ ಸಬ್ಜೆಕ್ಟ್ ಇದೆ ಮಾಡೋಣ ಅಂದರು. ಆಯಿತು ಅಂತ ಕಥೆ ಎಲ್ಲ ಹೇಳಿದ್ರು, ನನಗೂ ಖುಷಿ ಆಯಿತು. ಆಮೇಲೆ ಈ ತಾಯಿ ಬನಶಂಕರಮ್ಮ ಆಶೀರ್ವಾದದಿಂದ ಒಂದು ಸಿನಿಮಾ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ragini ಮೇಡಮು, ಧರ್ಮಕೀರ್ತಿಯವರು, ಆಮೇಲೆ ನಾರಾಯಣ ಸ್ವಾಮಿಯವರು ಎಲ್ಲರನ್ನೂ ಮಾತಾಡಿ ಕತೆ ಎಲ್ಲ ಒಪ್ಪಿಸಿ ಒಂದು ಇವತ್ತು ತುಂಬ ಚೆನ್ನಾಗಿದೆ, ಅಕ್ಷಯ ತೃತೀಯ ತುಂಬ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಪೂಜೆ ಮಾಡಿದ್ದೀವಿ. ಮೇ ಹತ್ತರ ಮೇಲೆ ಸಕಲೇಶ್ಪುರದಲ್ಲಿ ಪೂರ್ತಿ ಒಂದೇ ಒಂದು ಶೆಡ್ಯೂಲಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಏನು ಅಮ್ಮನವ್ರ ದಯದಿಂದ ಎಲ್ಲ ಮುಗಿಸ್ಕೊಂಡು ಬರ್ತೀವಿ. ಇನ್ನೇನಾರು ಇದ್ದರೆ ಕೇಳಿ ಹೇಳ್ತೀನಿ.
ಎಲ್ರಿಗೂ ಹಬ್ಬದ ಶುಭಾಶಯಗಳ ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ಒಂದು ಅದ್ಭುತವಾಗಿರೋ ದಿನ. ಸೊ ನೀವೆಲ್ಲರೂ ನಿಮ್ಮ ಫೆಸ್ಟಿವಿಟೀಸ್ ಎಲ್ಲ ಬಿಟ್ಟು ಇವತ್ತು ಬಂದಿದ್ದೀರಾ ನಮ್ಮ ಜೊತೆ ಒಂದು ಸ್ಪೆಷಲ್ ಆಗಿ ಒಕೇಶನಲ್ಲಿ ಭಾಗವಹಿಸೋಕ್ಕೆ ತುಂಬ thank you. I hope that ಈ ಫೆಸ್ಟಿವಲ್ ಮೂಲಕ ಎಲ್ಲರೂ ಲೈಫಲ್ಲಿ, ಎಲ್ಲರ ಫ್ಯಾಮಿಲೀಸಲ್ಲಿ ನೀವೇನೇನು ಕೇಳಿದ್ದೀರಾ ಈ ಹೊಸ ವರ್ಷದಲ್ಲಿ ಎಲ್ಲ ಪೂರ್ವವಾಗಲಿ, ಎಲ್ಲ ನಗ್ನಗ್ತಾ ಇರಿ, ಸಕ್ಸಸ್ ಸಿಗಲಿ ಎಲ್ರಿಗೂ ಅಂತ ಕೇಳ್ತಾ, ಅಫ್ಕೋರ್ಸ್ ಈ ಸಿನಿಮಾ ಬಗ್ಗೆ I always found female oriented films very special. ಯಾಕಂದರೆ ಒಂದು ಮಹಿಳಾ ಪ್ರಧಾನವಾಗಿ ಸಿನಿಮಾಗಳು ಮಾಡಬೇಕು ಅಂದರೆ ತುಂಬಾ ಒಂದು ಕಷ್ಟ ಕೆಲಸ, ಒಂದು ತುಂಬಾ ಚಾಲೆಂಜಿಂಗ್ ಕೆಲಸ ಅಂತ ನನಗನ್ಸುತ್ತೆ. ಒಂದು ಒಂದು ಫಿಲ್ಮ್ನ ತನ್ನ ಶೋಲ್ಡರಲ್ಲಿ ಕ್ಯಾರಿ ಮಾಡಿ ಆಮೇಲೆ ಟೂ ಆ್ಯಂಡ್ ಹಾಫ್ ಅವರ್ಸ್ ಅಥವಾ ಟೂ ಅವರ್ಸ್, ಇವಾಗ ಎಷ್ಟು ಹೋಗ್ತಾ ಹೋಗ್ತಾ ಫಿಲ್ಮ್ಗಳ ಲೆಂತ್ ಶಾರ್ಟ್ ಆಗ್ತಿದೆ, ಆದ್ರೂ ರೆಸ್ಪಾನ್ಸಿಬಿಲಿಟಿ ಕಮ್ಮಿ ಆಗ್ತಿಲ್ಲ. Because ಜನಕ್ಕೆ ಎಂಟರ್ಟೈನ್ ಮಾಡುವಂಥ ಒಂದು ಕೆಲಸ ಆಗಲಿ ಅಥವಾ ಜನಕ್ಕೆ ಥಿಯೇಟರ್ಸಲ್ಲಿ ಕರ್ಕೊಂಬರುವಂಥ ಒಂದು ಕೆಲಸ ಆಗಲಿ, ಒಂದು ಆ್ಯಕ್ಟರ್ಗೆ ತುಂಬಾ ಒಂದು ದೊಡ್ಡ ಕೆಲಸ ಆಗಿದೆ ಇವತ್ತು, ರೆಸ್ಪಾನ್ಸಿಬಿಲಿಟಿ ಕೆಲಸ ಆಗಿದೆ. So we've also become extremely particular about the films that we want to do and the languages that we want to do and how what is the format that we want to do. ಎಲ್ಲ ಶಾರ್ಟರ್ ಫಾರ್ಮ್ಯಾಟ್, ಸ್ಮಾರ್ಟರ್ ಫಾರ್ಮ್ಯಾಟ್ಸ್ ಆಗಿರೋದ್ರಿಂದ the kind of scripts that are coming in, the kind of stories that are coming in are also extremely different ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಟ್ರೆಂಡ್ ತುಂಬ ಚೇಂಜ್ ಆಗಿದೆ. ಐದು ವರ್ಷ ಇದ್ದಿದ್ದು ಟ್ರೆಂಡ್ ಫಿಲ್ಮ್ ಮೇಕಿಂಗ್ ತುಂಬಾ ಬೇರೆ ಥರ ಇತ್ತು, ಇವಾಗ ತುಂಬ ಬೇರೆ ಥರ ಆಗಿದೆ. ಸೊ ಅದ್ರ ತಕ್ಕಂತ ನಾವು ಚೇಂಜ್ ಆಗ್ತಾ ಇರಬೇಕು. ಈ ಒಂದು ಕತೆ ನನ್ನ ಹತ್ರ ಬಂದಾಗ there is Nothing oblivious or extraordinary or over the top about Sindhuri ಅಂತ ನಾನು ಒಂದು ಹೇಳಕ್ಕೆ ಇಷ್ಟಪಡ್ತೀನಿ. ಬಟ್ sindhuri ಅಂತ ಟೈಟಲ್ ಕೇಳಿದ ತಕ್ಷಣ ನೀವು ಅಫ್ಕೋರ್ಸ್ ಒಂದು ಸಿಂಧೂರ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಅಂತ ಒಂದು ಅರ್ಥ ಬರುತ್ತೆ, ರೆಡ್ ಇಂದ ಫಿಯರ್ಸ್ ಅಂತ ಒಂದು ಅಂತ ಅರ್ಥ ಬರುತ್ತೆ. It's a very strong feminine word. So ನನ್ನ ಪ್ರಕಾರ ಇವಾಗ ನನಗೆ ಈ ಸಿನಿಮಾದಲ್ಲಿ sindhuri ಡಿಫೈನ್ ಮಾಡಕ್ಕೆ ಹೇಳಿದ್ರೆ, I will say ಈ ಕ್ಯಾರೆಕ್ಟರ್ ಥರ ಶಕ್ತಿ ಇದೆ, ಆಮ್, ಸರಸ್ವತಿ ಥರ ಬುದ್ಧಿ ಇದೆ, ಆ, ಲಕ್ಷ್ಮಿ ಥರ ಅಬಂಡೆನ್ಸ್ ಇದೆ ಆ್ಯಂಡ್ ಒಂದು ಅನ್ಸ್ಟಾಪಬಲ್ ಪವರ್ ಆಫ್ ಕಾಲಿ ಅಂತ ಇದೆ. So that I think is Sindhuri for me. And ಈ ಒಂದು ಎಲಿಮೆಂಟ್ಸ್ನ ನೀವು ಆ, ಈ ಸಿನಿಮಾದಲ್ಲಿ ನೋಡ್ಬೋದು. ಹೀರೋ, ಹೀರೋಯಿನ್, ವಿಲನ್, ಅಪ್ಪ, ಅಮ್ಮ, ಲೈಕ್ ನಾನು ಹೇಳಿದೆ, ಸಿನಿಮಾಗಳು ತುಂಬಾನೇ ಚೇಂಜ್ ಆಗಿದೆ over the last five years. So every individual character is written ಒಂದು ಕತೆ ತಕ್ಕಂಗೆ, ಆ್ಯಂಡ್ ಪ್ರತಿಯೊಂದು ಕ್ಯಾರೆಕ್ಟರ್ ಜಾಯಿನ್ ಆದರೆ ಒಂದು ಇನ್ ಒಂದು ತುಂಬ ಇನೋವೇಟಿವ್ ಆಗಿ ಇಂಟ್ರೆಸ್ಟಿಂಗ್ ಆಗಿರೋ ಒಂದು ಲೈನ್ ಬರುತ್ತೆ. So we just trying to explore that, and of course ಹೋಗ್ತಾ ಹೋಗ್ತಾ director will tell you how is. I I found it personally very interesting, and ನಾವು ಆದಷ್ಟು ಬೇಗ ಶೂಟಿಂಗ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಅಪ್ಡೇಟ್ ಸಿಗ್ತಾ ಇರುತ್ತೆ ನಿಮಗೆ. ಬಟ್ ಮತ್ತೊಮ್ಮೆ ಆ, ಈ ಒಂದು ತುಂಬಾನೇ ಡಿಫ್ರೆಂಟ್ ವೈಬ್ ಆಗಿರುವಂಥ ಒಂದು cinema, because it has the elements of every ಮಾ that you can imagine. ಒಂದು ಹೆಣ್ಮಕ್ಳಿಗೆ ಒಂದು ಒಂದು ಶಕ್ತಿ ಕೊಡೋ ಥರ, ಅದು not just ಹೆಣ್ಮಕ್ಳಿಗಾಗಿ ಬಟ್ ಗಂಡ್ಮಕ್ಳ ಪರವಾಗಿ ಕೂಡ. So it's a very interesting line ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. And I'm very happy to be working with Keerthi Narayan. ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ. Me and Keerthi are doing something else together. We can't talk about it right now. And Narayan Swamy ಅವರು, have we known each other for more than, I think, ಹತ್ತು ವರ್ಷ ಆಗಿದೆ. ragini I P S ಟೈಮಲ್ಲಿ ವರ್ಕ್ ಮಾಡಿದ್ದು. ಆಮ್, ಪಾಪ ತುಂಬ ಬ್ರೇವ್ ಆಗಿ ಕ್ಲೈಮ್ಯಾಕ್ಸ್ ಅಲ್ಲೆಲ್ಲ ಫುಲ್ ಚಡ್ಡಿಯಲ್ಲೆಲ್ಲ ಓಡಾಡಿದ್ದಾರೆ ಹುಬ್ಳಿಯಲ್ಲಿ. So I I truly appreciate you for that. I told you that also. And of course Ramesh sir, ಅವ್ರ ಬಗ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. ಅವರು ಸೋಷಿಯಲ್ ವರ್ಕ್ ಬಗ್ಗೆ ತುಂಬಾನೇ ಕೇಳ್ತಾ ನೋಡ್ತಾನೆ ಇರ್ತೀವಿ. ಆ, ಆಮೇಲೆ ಅವ್ರ ಪ್ರೊಡಕ್ಷನ್ ಆಗಲಿ, ಈ ಸಿನಿಮಾದಲ್ಲಿ ತುಂಬ ಪ್ಯಾಷನ್ ಆಗಿ ಮುಂದೆ ಬಂದು ಮಾಡ್ತಿದ್ದಾರೆ. ಸೊ ಎಲ್ರದ್ದು ಪ್ರೋತ್ಸಾಹ ಇರಲಿ ಅವ್ರಿಗೆ, ಯಾಕಂದ್ರೆ ಪ್ರೊಡ್ಯೂಸರ್ಸ್ಗೆ ನಾವು ಎಂಕರೇಜ್ ಮಾಡಿದ್ರೆ ಇಂಡಸ್ಟ್ರಿ ಆಗಿ ಎಲ್ಲರೂ ಮುಂದೆ ಬರ್ತಾರೆ ಅಂತ ನನ್ನ ಅಭಿಪ್ರಾಯ. Shankar, I'm already experienced with doing a film with. Uh, we've shot Bingo together. And Bingo ಮಾಡಿದಾಗ್ಲೇನೆ, start ಆಗಿದ ತಕ್ಷಣನೇ we were like, ಏನಾದರೂ ಒಂದು ಮಾಡೋಣ, because we were shooting a very nice action sequence in Bingo. And ಆವಾಗ we were like, ಯಾಕೆ ಒಂದು ಕಂಪ್ಲೀಟ್ ಆಗಿ ಆ್ಯಕ್ಷನ್ ಕಮರ್ಷಿಯಲ್ ಒಂದು ಇಂಟ್ರೆಸ್ಟಿಂಗ್ ಆಗಿರೋದು ಕ್ಯಾರೆಕ್ಟರ್ ಬೇಸ್ಡ್ ಫಿಲ್ಮ್ ಮಾಡಬಾರ್ದು ಅಂತ. So Sindhuri is all those elements. Rest all everybody else, the team ಇವತ್ತೇ ಮೀಟ್ ಮಾಡಿದ್ದೀನಿ. ಸೊ ಕ್ಷಮಿಸಿ, ನಿಮಗೆ ನಿಮ್ಮ ಹೆಸರುಗಳು ಇನ್ನೂ ರಿಜಿಸ್ಟರ್ ಆಗಿಲ್ಲ. ರಾಕೇಶ್, ರಾಕೇಶ್, Dhanya madam, Dhanya Kasaravalli ಅವರು, ಅಫ್ಕೋರ್ಸ್ ಅವ್ರ ಪರಿಚಯ, of course is a very good artist. And ಎಲ್ಲರೂ hi hi Nitin, hello, hi Harish, Hitan. So yes, ತುಂಬ ಇಂಟ್ರೆಸ್ಟಿಂಗ್ ಟೀಮ್ ಆಗಿದೆ. ಆ್ಯಂಡ್ ಮುಂದೆ ಬರ್ತಾ ನೋಡಿ what the developments will be. ಅಲ್ಲಿ ತನಕ thank you so much ಮತ್ತೊಮ್ಮೆ ಬಂದಿದ್ದಕ್ಕೆ. ಆ, ಅಮ್ಮ ಆಶೀರ್ವಾದ ಎಲ್ಲರ ಮೇಲೆ ಇರಲಿ, ನಮ್ಮ ಮೇಲೆ ಇರಲಿ, ನಿಮ್ಮೆಲ್ಲರ ಮೇಲೆ ಇರಲಿ. ಒಳ್ಳೇದಾಗಲಿ. Have a good day. Thank you.
ನನ್ನ ನಮಸ್ಕಾರಗಳು. ಆ, ಚಿಕ್ಕ ವಯಸ್ಸಿಂದ ಬನಶಂಕರಿ ಅನ್ನೋ ದೇವಸ್ಥಾನಕ್ಕೆ ನಾನು ಬಂದು ಹೋಗ್ತಿದ್ದೆ ತಂದೆಯವ್ರ ಜೊತೆ. ಸೊ ಇವತ್ತು ಈ ದೇವಸ್ಥಾನದಲ್ಲಿ ಆ, ಅಕ್ಷಯ ತೃತೀಯ ದಿನ ಆ, ಮುಹೂರ್ತ ಆಗಿದ್ದು ನನಗೆ ತುಂಬ ಸ್ಪೆಷಲ್ ಆಗಿರುವಂಥ ಒಂದು ಆ, ಮುಹೂರ್ತ ಇದು. ಆ, ಅಕ್ಷಯ ತೃತೀಯ ಅಂದ ತಕ್ಷಣ ಫಸ್ಟು ಓಕೆ ಇವತ್ತಿನ ದಿನ ಗೋಲ್ಡ್ ತೊಗೊಬೇಕು ಅಂತಾರೆ. ಬಟ್ ನನಗೆ ಇವತ್ತಿನ ಮುಹೂರ್ತ ಆಗಿದ್ದು ಪ್ರೊಡ್ಯೂಸರ್ ಗೋಲ್ಡ್ ಕೊಟ್ಟರಷ್ಟೇ ನನಗೆ ಖುಷಿ ಆಗ್ತಾ ಇದೆ. ಕೊಡ್ತಾರಂತ ಹೇಳಿದ್ದಾರೆ ಪ್ರೊಡ್ಯೂಸರು, ಅಕ್ಷಯ ತೃತೀಯ ದಿನ ಕೊಡ್ತಾರೆ ಅಂತ ಹೇಳೋರು. ಸೊ ಭಾಳ ಖುಷಿ ಆಗ್ತಿದೆ. ಆ್ಯಂಡ್ sindhuri ಟೈಟಲ್ ಕೇಳಿದ ತಕ್ಷಣ ಆ್ಯಕ್ಚುಲಿ ನಾನು ಡೈರೆಕ್ಟರ್ ಸರ್ ಶಂಕರ್ ಸರ್ ಜೊತೆ ಮೀಟ್ ಮಾಡಿದಾಗ, ಸರ್ ಇದೇನಾದರೂ ಫೀಮೇಲ್ ಓರಿಯೆಂಟೆಡ್ ಇಲ್ಲ ಯಾವ ಥರ ಇರುತ್ತೆ ಅಂತ ಹೇಳಿದ್ರು. ಬಟ್ ಕತೆ ಕೇಳಾದ್ಮೇಲೆ ನನಗೆ ತುಂಬ ಇಂಪ್ರೆಸ್ ಆಗಿದ್ದು ನನ್ನ ಒಂದು ಕ್ಯಾರೆಕ್ಟರೈಸೇಷನು ತುಂಬ ಅದ್ಭುತವಾಗಿ ಮೂಡಿ ಬಂದೈತೆ. ಸೊ ragini ಅವ್ರ ಜೊತೆ ಸಿನಿಮಾ ಮಾಡಿದ್ದೀನಿ, ಬಟ್ ನಾವು ಜೊತೆಗೆ ನಡ್ಸಿದ್ದೀವಿ ಆ್ಯಸ್ ಎ ಪೇರ್. ಬಟ್ ಇದರಲ್ಲಿ ಕಂಪ್ಲೀಟ್ ಆಪೋಸಿಟ್ ಇರುತ್ತೆ. ಆ ಒಂದು ಇಬ್ಬರಿಗೂ ಒಂದು ಟಗ್ ಆಫ್ ವಾರ್ ಇರೋಂಥ ಒಂದು ಒಂದು ಕೈಂಡ್ ಆಫ್ ಒಂದು ಇದಿರುತ್ತೆ. ಸೊ I think ಅದು ಡೈರೆಕ್ಟರ್ ರಿವೀಲ್ ಮಾಡಲ್ಲ, ಬಟ್ ಅದನ್ನು ಬೇಜಾರಿದೆ ಹೇಳೋಕ್ಕೆ. ಅದು ಅವಾಗಲೇ ಅವಾಗಲೇ ಅವ್ರು ಹೇಳಿದರು ನಾವು ಪೇರ್ ಅಲ್ಲ ಅಂತ. ಸೊ ಅವ್ರ ಜೊತೆ ಕೆಲಸ ಮಾಡೋಕ್ಕೆ ಶಂಕರ್ ಸರ್ ಭಾಳ ಖುಷಿ ಆಗ್ತದೆ. ಆ್ಯಂಡ್ ಸ್ಕ್ರಿಪ್ಟ್ ರೀಡಿಂಗ್ ಕೊಟ್ಟಾಗ I think ಪ್ರತಿಯೊಂದು ಡೀಟೇಲಿಂಗ್, ಸಿನಿಮಾ ಅಂದಮೇಲೆ ಪೇಪರ್ ವರ್ಕ್ ಅನ್ನೋದು ಎಷ್ಟು ಮುಖ್ಯ, I think ತುಂಬ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. And good sir, thank you and be wonderful working with you. ಹಾಗೂ ರಮೇಶ್ ಸರ್, ಇವತ್ತಿನ ದಿನ ಆ್ಯಕ್ಚುಲಿ ನಿರ್ಮಾಪಕರು ಸುಮಾರು ಜನ ಇವಾಗ ಸಿನಿಮಾ ಮಾಡಬೇಕಂದ್ರೆ ಯೋಚನೆ ಮಾಡ್ತಾರೆ, ಮಾಡೋದ ಬೇಡ ಅಂತ. ಅಂತ ಅಂಥ ಟೈಮಲ್ಲಿ ನಮ್ಮ ರಮೇಶ್ ಸರ್ ಬಂದು ಸಿನಿಮಾ ಮಾಡ್ತಾರೆ. ಸೊ ಖಂಡಿತ ಅವರಿಗೆ ಒಳ್ಳೇದಾಗಲಿ. ಹಾಗೆ ನಮ್ಮ ಕಡೆಯಿಂದ ನಮ್ಮ ಇಡೀ ಚಿತ್ರತಂಡಕ್ಕೆ ಯಾವ ಥರ ಒಂದು ಸಪೋರ್ಟ್ ಬೇಕು ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಆ್ಯಂಡ್ ಅವರು ಅಷ್ಟೇ, not only ಬರೀ ಸಿನಿಮಾ, ತುಂಬ ಒಂದು ಸೋಷಿಯಲ್ ವರ್ಕರೆಲ್ಲ ಇರ್ತಾರೆ ಯಾವಾಗಲೂ. ಸೊ ಇವಾಗ ಸಿನಿಮಾ ಮಾಡೋಕ್ಕೆ ಬಂದಿರೋದು ನಮಗೆ ಒಂದು ಭಾಳ ಖುಷಿ ಕೊಡುವಂಥ ಒಂದು ಸಂಗತಿ. ಆ್ಯಂಡ್ ರಾಕೇಶ್ ಅವರು ಕ್ಯಾಮ್ರಾಮನ್, ಇವ್ರ ಜೊತೆ ಒಂದು ಸಿನಿಮಾ ಮಾಡಬೇಕಿತ್ತು, ಬಟ್ ಕಾರಣಾಂತರದಿಂದ ಶುರು ಆಗಿಲ್ಲ. ಬಟ್ ರಾಕೇಶ್ ಅವರು ಕ್ಯಾಮ್ರಾಮನ್ ಅಂದ ತಕ್ಷಣ ನನಗೆ ಭಾಳ ಖುಷಿ ಆಯಿತು. ಯಾಕಂದರೆ ಇತ್ತೀಚೆಗೆ ಒಂದು ಪ್ರೆಸ್ ಮೀಟಲ್ಲಿ ನನಗೆ ಸುಮಾರು ಸೀನಿಯರ್ ಪ್ರೆಸ್ನವರು ಮತ್ತು ಮೀಡಿಯಾದವ್ರು ಹೇಳ್ತಿದ್ರು, ಧರ್ಮ ಸ್ವಲ್ಪ ಚಿತ್ರದಲ್ಲಿ ಆಯ್ಕೆ ಚೆನ್ನಾಗಿರಲಿ, ಒಳ್ಳೊಳ್ಳೆ ಸಿನಿಮಾಗಳು ಆಯ್ಕೆ ಮಾಡಿ, ಸ್ವಲ್ಪ ಮೇಕಿಂಗ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ ಅಂತ. ಸೊ ಅದೇ ರೀತಿಯಲ್ಲಿ ಸರ್ ಹೇಳಿದ ತಕ್ಷಣ, ಶಂಕರ್ ಸರ್ ನನಗೆ ರಾಕೇಶ್ ಸರ್ ಕ್ಯಾಮ್ರಾಮನ್ ಅಂದ ತಕ್ಷಣ ಓ ಸೂಪರ್, ಯಾಕಂದ್ರೆ ಅವರು ಒಂದು ಪ್ರೂವ್ ಡೈರೆಕ್ಟ್ರು, ಬಿಂಗು ಅಂತ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ರಾಕೇಶ್ ಅವರು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡ್ತಾಯಿದ್ರು ಇವಾಗ. ಸೊ ಅವ್ರ ಜೊತೆ ವರ್ಕ್ ಮಾಡೋದು I think ಒಂದು ಒಂದು ಖುಷಿ ಕೊಡ್ತದೆ. ಹಾಗೂ ಮ್ಯೂಸಿಕ್ ಡೈರೆಕ್ಟ್ರು ಹಿತನ್, ಮೊದಲನೇ ಬಾರಿಗೆ ಅವ್ರ ಜೊತೆ ಕೆಲಸ ಮಾಡ್ತಾಯಿದ್ರು. So wishing him all the very best. Dialogue writer Harish sir ಅಲ್ಲ, ಹರೀಶ್ ಅವರು. ಆ್ಯಂಡ್ ಇನ್ಯಾರು ಅನನ್ಯ ಮ್ಯಾಮು ಆ್ಯಂಡ್ ಇವ್ರ ಹೆಸರು ಮರ್ತ್ಬಿಡ್ತಾರೆ, ರಾಕಿ ರಾಕಿ ಸರ್ ರಾಕಿ ಅವ್ರ ಜೊತೆ ಕೆಲಸ ಮಾಡ್ತಾ ಇರೋದು. I think ಒಂದು ಒಳ್ಳೆ ಟೀಮು. ಸುಧೀಂದ್ರ ವೆಂಕಟೇಶ್ ಸರ್ ಅವರು ಆ್ಯಂಡ್ ನಮ್ಮ ಸತೀಶ್ ಬರ್ಮಾ ಅವರು sir manager. I think ಒಂದು ಎಂಟೈರ್ ಪ್ಯಾಕ್ಟ್ ಟೀಮ್ ಇದೆ ಆ್ಯಂಡ್ ಒಂದು ಒಳ್ಳೆ ಟೀಮ್ ಅಂತಲೇ ಹೇಳ್ಬೋದು. ಸೊ ನನಗೆ ಆ, ಒಂದು ಇತ್ತೀಚೆಗೆ ಆದ ಒಂದು ಎಕ್ಸ್ಪೀರಿಯನ್ಸಲ್ಲಿ ಇದು ಒಂದು ಒಳ್ಳೆ ಟೀಮ್ ಜೊತೆ ಕೆಲಸ ಮಾಡೋಕ್ಕೆ I think I'm very very happy. So thank you sir. ಒಂದು ಒಳ್ಳೆ ಸಿನಿಮಾ ಮಾಡೋಣ. ಆ, ಸಕಲೇಶ್ಪುರಲ್ಲಿ ಹದಿನೈದು ದಿನ ಕರ್ಕೊಂಡು ಹೋಗ್ತಾರೆ ಶೂಟಿಂಗ್ ಮಾಡೋಕ್ಕೆ. ಸೊ ಒಂದು ಹಾಲಿಡೇ ಥರನೇ ಇತ್ತು, ಶೂಟಿಂಗು ಇರುತ್ತೆ. ಸೊ ಎಂಜಾಯ್ ಮಾಡೋಣ. ಆ್ಯಂಡ್ ನನ್ನ ಆತ್ಮೀಯ ಗೆಳೆಯರು, ನನ್ನ ಮೋರ್ ಲೈಕ್ ಅ ಬ್ರದರ್, ನನ್ನ ಮುಂದಿನ ಸಿನಿಮಾದ ನಿರ್ಮಾಪಕರು ಅನುಜ್ ಸಿದ್ದಪ್ಪ ಅವ್ರು ಬಂದಿದ್ದಾರೆ. ಸೊ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you and thank you so much and need all your support and blessing. Thank you.
ಒಡನಾಟ ಆಲ್ಮೋಸ್ಟ್ ಇಪ್ಪತ್ನಾಲ್ಕು ಇಪ್ಪತ್ತೈದು ವರ್ಷ ಅಂತ ಹೇಳಿದ್ರು ಆ, ಆಶ್ಚರ್ಯ ಇಲ್ಲ. ಯಾಕೆಂದ್ರೆ ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿಂದ ಅಸೋಸಿಯೇಟ್ ಆಗಿ ಎಪಿಸೋಡ್ ಡೈರೆಕ್ಟರ್ ಆಗಿ ಆ ಕಾಲದಿಂದ ನೋಡ್ಕೊಂಡ್ಬಂದು ಕ್ವೈಟ್ ಎ ಜರ್ನಿ ಅಂತಾನೆ ಹೇಳ್ಬೋದು. Has come up a very hard way. ನಮಗೊಂದು ಸಲಹೆ ಇರುತ್ತೆ, ಇಂಥವ್ರ ಹತ್ರ ನಾವು ಕೆಲಸ ಕೇಳ್ಬೋದು ಅಂತ. ಆ ಥರ ಸಲಹೆ ನನಗೆ ಶಂಕರ್ ಜೊತೆ ಇದೆ. ಇದು ನಾಲ್ಕನೇ ಸಿನಿಮಾ. ಮೊದಲನೇ ಸಿನಿಮಾ ಶಂಭೋ ಶಿವಶಂಕರ್ ಅಂತ ಮಾಡಿದ್ರು. ಅದಾದ್ಮೇಲೆ ಆ, ragini ಮೇಡಮ್ ಜೊತೆ ಬಿಂಗೋ ಅಂತ ಮಾಡಿದ್ದಾರೆ. ಅದು ಇನ್ನೇನು ರೆಡಿ ಟು ರಿಲೀಸ್ ಇದೆ. ಅದು ಬಿಟ್ಟರೆ ಅವರೇ ಪ್ರೊಡಕ್ಷನ್ ಅವ್ರದೇ ಸ್ವಂತ ಸಿನಿಮಾ ಒಂದು ಮಾಡಿದ್ದಾರೆ, ಕಾಣದೂರಿಗೆ ಅಂತ. ಆ ಮೂರು ಸಿನಿಮಾ ನನಗೆ ಯಾಕೆ ಕೊಡ್ಲಿಲ್ಲ ಅಂದಾಗ, ಸರ್ ನಿಮಗೆ ಕೊಟ್ಟರೆ ಒಂದು ಒಳ್ಳೆ ರೋಲ್ ಕೊಡ್ತೀನಿ ಅಂತ ಹೇಳಿ ನಾಲ್ಕನೇ ಸಿನಿಮಾ ಒಂದಾಗಿ ಒಟ್ಟಿಗೆ ವರ್ಕ್ ಮಾಡ್ತಾ ಇದೀವಿ. After more than ten years ಅನ್ಸುತ್ತೆ ಜೊತೆ ವರ್ಕ್ ಮಾಡ್ತಾ ಇರೋದು. ಇನ್ನು ragini ಅವ್ರ ಜೊತೆ ಇದು ಆಕ್ಚುಲಿ ನಂದು ಮೂರನೇ ಸಿನಿಮಾ. ಒಂದು ragini I P S, ಇನ್ನೊಂದು ರಣಚಂಡಿ ಅನ್ನೋ ಸಿನಿಮಾಲಿ ಒಂದು ಸಾಂಗ್ ಅಲ್ಲಿ ಇದ್ವಿ ನಾವೆಲ್ಲ ನಾವೆಲ್ಲ ವಿಲನ್ಗಳೆಲ್ಲ ಒಂದು ಸಾಂಗ್ ಅಲ್ಲಿ ಇದ್ವಿ. ಸೊ ಇದು ಮೂರನೇ ಸಿನಿಮಾ. ಅಂಡ್ ಧರ್ಮ ಜೊತೆ ಇದು first cinema. Though I know him, ಅಲ್ಲಿ ಇಲ್ಲಿ ಸಿಗ್ತಾ ಇರ್ತೀವಿ ನಾವೆಲ್ಲ. ಮೊದಲನೇ ಸಲ ವರ್ಕ್ ಮಾಡ್ತಾ ಇದೀವಿ. ಇನ್ನು ಒಂದು ಸಿನಿಮಾ ಅಂದ್ರೆ ಒಬ್ಬ ನಿರ್ಮಾಪಕನಿಗೆ ಎಷ್ಟು ರಿಸ್ಕ್ ಇರುತ್ತೆ ಅಂತೆಲ್ಲ ಗೊತ್ತು. ಅದೆಲ್ಲ ಗೊತ್ತಿದ್ದು ಒಬ್ಬ ನಿರ್ಮಾಪಕರು ಮುಂದೆ ಬರ್ತಾರೆ ಅಂದ್ರೆ ನಾವು ಮೊದಲನೇ thanks ನಿರ್ಮಾಪಕರಿಗೆ ಹೇಳಬೇಕು. Thank you sir, ನಮ್ಮ ನಿರ್ದೇಶಕರ ಮೇಲೆ ಭರವಸೆ ಇಟ್ಟು ಹಣ ಹೂಡ್ತಾ ಇದ್ದೀರ ಅಂದ್ರೆ. ಸೊ ಈ ಸಕ್ಸಸ್ ಪ್ರತಿಯೊಬ್ಬರಿಗೂ ಬೇಕು, ಇಲ್ಲಿ ಕೂತಿರೋ ಪ್ರತಿಯೊಬ್ಬರಿಗೂ ಬೇಕು. ಇನ್ನು ಅನನ್ಯ ಅವ್ರ ಬಗ್ಗೆ ಹೇಳ್ಬೇಕು ಅಂದ್ರೆ, I am very big fan of Ananya as an actor. Is a very good actor and very good director. ಅವ್ರ ಜೊತೆ ಯಾವಾಗ ನಾವು ವರ್ಕ್ ಮಾಡ್ತೀವಿ ನಮ್ಗೆ ಇನ್ನೂ ಗೊತ್ತಿಲ್ಲ, ಅವ್ರ ಕಣ್ಣು ನಾವು ಯಾವಾಗ ಕಾಣಿಸ್ಕೊತೀವಿ ಗೊತ್ತಿಲ್ಲ. ಸೊ ಎಲ್ಲರಿಗೂ, ಟೆಕ್ನಿಕಲ್ ಟೀಮ್ ಎಲ್ರಿಗೂ ತುಂಬಾ thanks and ನಿಮ್ಮ ಸಪೋರ್ಟ್ ಖಂಡಿತ ನಮಗೆ ಬೇಕು. Thank you very much.
Thank you. Ananya madam ಬಗ್ಗೆ ಹೇಳಬೇಕು ಅಂದ್ರೆ, ಅನನ್ಯ, ನಾನು ಅಸಿಸ್ಟೆಂಟ್ ಡೈರೆಕ್ಟರ್ ಆದಾಗ ಅನನ್ಯ ಮೇಡಮ್ ಫಸ್ಟ್ ಎಂಟ್ರಿ ಒಂದು ಸೀರಿಯಲಲ್ಲಿ ನಾವಿಬ್ರು ಎಂಟ್ರಿ, ಅಲ್ಲಿಂದ ಒಂದು ಇದಿತ್ತು. ಈಗ ನಮ್ಮ ಸಿನಿಮಾಗೆ ಬಂದಿದ್ದಾರೆ ಅನನ್ಯ ಮೇಡಮ್, ನೀವು ಒಂದು ಹೇಳ್ಬೋದು.
ನಮಸ್ಕಾರ. ಮೊದಲನೇದಾಗಿ ಆ, ಬನಶಂಕರಿ ದೇವಸ್ಥಾನದಲ್ಲಿ ಒಂದೇ ದಿನ ಸೇರ್ತೀವಿ ಅನ್ನೋದೇ ಒಂದು ದೊಡ್ಡ ದೊಡ್ಡ ವಿಷಯ. ನಮಗೆ ರಮೇಶ್ ವೆಂಕಟೇಶ್ ಒಂದು ಏನೋ ಚಿತ್ರ ಮಾಡ್ತಾ ಇದ್ದೀನಿ ಅಂತ ಹೇಳಿದಾಗ, ನಾವು ರಮೇಶ್ ನಮಗೆ ತುಂಬ ಪರಿಚಯ, ನಮಗೆ ನಮ್ಮ ಮನೆಯವರಿಗೆ ತುಂಬ ಬೇಕಾದವರು. ಸೊ ಅವರು ಒಂದು ಸಿನಿಮಾ ಮಾಡ್ತಿದ್ದೀನಿ, ನೀವು ಬರಬೇಕು, ಹಾರೈಸ್ಬೇಕು ಅಂದಾಗ ನೋ ವೇ, I definitely ನಾನು ಬರ್ತೀನಿ ಅಂತ ಹೇಳಿದೆ. ಸೊ ನಾನು ಇಲ್ಲಿ ಬಂದಿರೋದು ನಿಮ್ಗೆಲ್ಲರಿಗೂ wish saying all the very best, ಚೆನ್ನಾಗಾಗಲಿ cinema. ಇಲ್ಲಿ ಬಂದಮೇಲೆ ಗೊತ್ತಾಗ್ತಾ ಹೋಯ್ತು, ಸ್ವಾಮಿ ಅವರಿದ್ದಾರೆ, ಶಂಕರ್ ಸರ್ ಇದ್ದಾರೆ. ಸಿನಿಮಾ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ. ಟೈಟಲೇ ತುಂಬ ಚೆನ್ನಾಗಿದೆ, sindhuri ಅಂತ ಕೊಡ್ತಾ ಇದ್ದಾರೆ. So I wish them all the best and ಬಹಳ ಚೆನ್ನಾಗಾಗಲಿ ಅಂತ ಹಾರೈಸ್ತೀನಿ. Thank you.
Shankar sir for this opportunity. Sindhuri ತುಂಬ ಒಳ್ಳೆ ಬ್ರಿಲಿಯಂಟ್ ಸ್ಕ್ರಿಪ್ಟು ಶಂಕರ್ ಸರ್. ತುಂಬ ಚೆನ್ನಾಗಿ ವರ್ಕ್ ಮಾಡಿದ್ದೀವಿ. ಸುಮಾರು ಒಂದು ಒಂದು ವರ್ಷದಿಂದ ಫಾಲೋ ಅಪ್ ಅಲ್ಲಿ ಸರ್ ಜೊತೆ ನಾನು ಒಂದು ವರ್ಷದಿಂದ screen play discussion, Harish sir ಆಗಿರ್ಬೋದು, ಶಂಕರ್ ಸರ್ ಆಗಿರ್ಬೋದು, ವರ್ಕ್ ಮಾಡ್ತಾನೆ ಇದೀವಿ ನಾವು. ಒಂದು ಡಿಫ್ರೆಂಟ್ ಲುಕ್ಕು ಟ್ರೈ ಮಾಡ್ತಾ ಇದೀವಿ ಆ್ಯಕ್ಚುಲಿ ಈ ಸಿನಿಮಾಯಿಂದ. ಒಂದು ಈ ಸಿನಿಮಾ ಒಂದು ಡಿಫ್ರೆಂಟ್ ಲುಕ್ಕು, ಒಂದು ಲುಕ್ ಬೋರ್ಡ್ ರೆಡಿ ಮಾಡಿಕೊಂಡು, ಕಾಸ್ಟ್ಯೂಮು, ವೆದರು ಮತ್ತು ಒಂದು ಸೆಟ್ ಆಗ್ತಾ ಇದೀವಿ ಸಕಲೇಶ್ಪುರದಲ್ಲಿ. ಬ್ಯೂಟಿಫುಲ್ ಸೆಟ್ ಆಗ್ತಾ ಇದೀವಿ. ಒಂದು ಪೊಲೀಸ್ ಸ್ಟೇಷನ್ನು, ಒಂದು ಫಾರೆಸ್ಟ್ ಒಳಗಡೆ ಒಂದು ಬ್ಯೂಟಿಫುಲ್ ಆಗಿ ಒಂದು ಸೆಟ್ಟು. ಸೊ ಒಂದೊಂದು costume, colour palette, look board ಎಲ್ಲ ರೆಡಿ ಮಾಡಿಕೊಂಡು well equipped, highly qualified equipments ಕೊಟ್ಟಿದ್ದಾರೆ ಪ್ರೊಡ್ಯೂಸರ್ ನಮಗೆ ಈ ಸಿನಿಮಾನ ಅಚೀವ್ ಮಾಡೋಕ್ಕೆ. Thank you. ಸುಮಾ ತುಂಬ ಚೆನ್ನಾಗಿ ಬರುತ್ತೆ sindhuri. ಸೊ ಇಲ್ಲಿ ಕೂತಿರೋ ಎಲ್ರಿಗೂ thank you so much. ಎಲ್ಲ ಚೆನ್ನಾಗಿ ವರ್ಕ್ ಮಾಡೋಣ. ಆ, ಮುಂದೆ ಇನ್ನು ಡೀಟೇಲ್ಸ್ ಶಂಕರ್ ಸರ್ ಕೊಡ್ತಾರೆ, next further details. Thank you.
And ಎಲ್ಲರೂ ಸಿನಿಮಾ ಬಗ್ಗೆ ಎಲ್ಲ ಜಾಸ್ತಿ ಹೇಳಿದ್ದಾರೆ. ಸೊ ಶಂಕರ್ ಸರ್ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಖುಷಿಯಾಗಿದೆ ಅಂದ್ರೆ, ಶಂಕರ್ ಸರ್ಗೆ ಒಂದು ಕ್ಲಾರಿಟಿ ಇರುತ್ತೆ ಅವರಿಗೆ ಏನ್ ಬೇಕು ಅಂತ. ಅದ್ರ ಜೊತೆಲಿ ಒಂದು ರೈಟರ್ಗೆ ಫ್ರೀಡಮ್ ಕೂಡ ಕೊಡ್ತಾರೆ, ಅದು ತುಂಬಾ ಖುಷಿ ಆಯ್ತು. ಒಂದು ಕರೆಕ್ಷನ್ಸ್, ಡಿಸ್ಕಷನ್ಸ್ ಎಲ್ಲ ಆದ್ಮೇಲೆ, ಸರ್ ಯಾವಾಗ ಬೇಕು ಸರ್ ಇದು ನಿಮ್ಗೆ ಅಂತ ಕೇಳಿದ್ರೆ, ಸರ್ ನೀವು ರೈಟರ್, ನೀವು ಟೈಮ್ ತಗೊಳ್ಳಿ, ನೀವು ಯಾವಾಗ ಅಂತ ಹೇಳ್ತೀರೋ ಆಗ ನಾನು ಎಂಟೈರ್ ಅದು ಫಿಕ್ಸ್ ಆಗ್ತೀನಿ ಅಂತ. ಸೊ ತುಂಬಾ ಖುಷಿ ಆಯ್ತು ಶಂಕರ್ ಸರ್ ಜೊತೆ ವರ್ಕ್ ಮಾಡಿದ್ದು. ಸೊ ragini ಮೇಡಮ್ ಇದ್ದಾರೆ, dharma keertiraj ಇದ್ದಾರೆ, ನಾರಾಯಣ ಸ್ವಾಮಿ ಸರ್ ಇದ್ದಾರೆ. ಸೊ ಇವರೆಲ್ಲರ ಕ್ಯಾರೆಕ್ಟರ್ ನಿಮ್ಗೆ ಸಿನಿಮಾ ಮುಗಿದ ಮೇಲೂ ಕಾಡುತ್ತೆ. Thank you.
ಹಾಗೆ ದಯವಿಟ್ಟು ಪ್ರೆಸ್ಸವರು ಎಲ್ಲರೂ ಒಂದು ಗಿಡನ ಇಸ್ ತಗೋಬೇಕು, ದಯವಿಟ್ಟು ತಗೊಂಡೋಗಿ. ಇವತ್ತು ಅಕ್ಷಯ ತೃತೀಯ, ತುಳಸಿ ಗಿಡನ ದಯವಿಟ್ಟು ಎಲ್ಲರೂ ತಗೋಬೇಕು.